ಇದ್ರದ್ದೇ ಒಂದು ಕೇಸ್ ಆಯ್ತು.
ಮೇಗನ್ is English name.
ಮೆಕಾನ್ ಅವ್ರದ್ದು ಹೆಸರು.
ಟೆರೆನ್ಸ್ ಮೆಗಾನ್ ಅಂತ ಅವರು ಬ್ರಿಟಿಷ್ ಸರ್ಜನ್ ಸರ್. ಅವರು 30 ವರ್ಷ Shivamogga ದಲ್ಲಿ ಮಲೇರಿಯಾ ವಿರುದ್ಧ ಹೋರಾಟ ಮಾಡಿದ್ರು. ಆಮೇಲೆ ಈ
ಏನಕ್ಕೆ ಹೆಂಗ್ ಮಾಡ್ಕೊಳಕ್ ಹೋದ್ಯಾ?
ಆಗಲಿ.
ಅದಕ್ಕೆಲ್ಲ ಎದುರು ಹಿಂಗೆಲ್ಲ ಮಾಡಬಾರ್ದು, ಒಳ್ಳೇದಲ್ಲ ಅದು. ಅಣ್ಣ, ಈ ಕಡೆ ಬರ್ಬೇಡ್ರಿ.
ಮೇಡಮ್ ಅವರೇ.
ಚಂದ್ರಣ್ಣ.
ಮತ್ತೆ ಬೇರೆ ಕೇಳ್ತಾರೆ, ಫೋನ್ ಮಾಡ್ತಾರೆ, ಮಾತು ಕೇಳಬೇಕು ನಾವು. ಈಗ ಏನು ಮಾಡೋದು ಸರ್? ಅವನ ಮಾತೇ ನಾನು ಕೇಳಬೇಕು ಅಂತ ಇದೆ.
ಇರ್ಲಿ, ಅದು ಎಷ್ಟೇ ಒತ್ತಡಗಳು ಬಂದ್ರೆ ಈ ಥರ ಮಾಡ್ತಕ್ಕಂಥ ಸರಿಯಲ್ಲ ಅದು.
ಒತ್ತಡ ಮತ್ತೆ ನನಗೆ.
ಆಯ್ತು, ಇರ್ಲಿ ಬಿಡೋದೆಲ್ಲ ಆಯ್ತು. ನಾವಿದೀವಲ್ಲ, ನಿಮ್ಮ ಜೊತೆ ಇದ್ದೀವಿ. ಎಲ್ಲರೂ ಇದಾರಲ್ಲ, ಇಲ್ಲೆಲ್ಲ ಅವರು ಇದಾರೆ, ಎಲ್ಲರೂ ಇದಾರೆ, ನಿಮ್ಮ ಜೊತೆ ಇದ್ದೀವಿ.
ಧೈರ್ಯ ತಗೋಬೇಕು, ಧೈರ್ಯ ಧೈರ್ಯ ಇರಬೇಕು.
ಮಕ್ಕಳು ಎಷ್ಟು ನಿಮಗೆ? ಏನು ಮಾಡ್ತಾರೆ? ಏನು ಓದ್ತಾ ಇದ್ದಾರೆ? ಮತ್ತು ಅವ್ರದ್ದೆಲ್ಲ ಯೋಚನೆ ಮಾಡ್ಬೇಕಲ್ವಾ? ಹಂಗೆಲ್ಲ ಮಾಡಿದ್ರೆ ಹೆಂಗೆ?
ಅದಕ್ಕೆ ಸೇರಿ ಓದಿ ಧರ್ಮಪತ್ನಿ ಮಕ್ಕಳು.
ಅಂದರೆ ಅವನು ನಾನು ಮೋರಿ ತೆಗಿಯಕ್ಕೆ ಆಗೋದಿಲ್ಲ ಸೊಳ್ಳೆ.
ಎಷ್ಟು ವರ್ಷ ಆಯ್ತು ಕೆಲಸ ಮಾಡ್ತಾರೆ? ಆಫೀಸರ್ಸ್ ಯಾರು?
ಆಫೀಸರ್.
What has happened to him? Is fine now?
Stable ಇದ್ದಾರೆ ಸರ್. ಎಲ್ಲ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿದ್ದೀವಿ ಸರ್.
ಲೇಬರ್ ಆಫೀಸರ್
ಏನು ಅಸಿಟೈಲ್ ಕೋಲಿನ್ ಎಸ್ಟರೇಸ್ ಅಂತ ಅದರ ಲೆವೆಲ್ ನೋಡ್ತೀವಿ ಸರ್ ಅಸೆಸ್ಮೆಂಟಲ್ಲಿ. It is within normal limits. ಹಂಗಾಗಿ ಕಂಡೀಷನ್ is okay sir, stable. Treatment ಎಲ್ಲ ಹೋಗ್ತಾ ಇದೆ. ಫಿಸಿಷಿಯನ್ ಇಲ್ಲೇ ಇದ್ರು ಸರ್.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಬ್ಯಾಕ್ ಸೈಡ್ ಇದ್ದಾರೆ.
ಧೈರ್ಯವಾಗಿರೋದಿಲ್ಲ, ಹಾಂ, ಏನಾಗಲ್ಲ.
ಹೇಳಿದ್ರಣ, ಅದೇ ವಾರ್ಡಲ್ಲೇ ಕೆಲಸ ಮಾಡು, ಧೈರ್ಯವಾಗಿರು, ಎಲ್ಲರೂ ಇದ್ದಾರೆ, ಟೆನ್ಷನ್ ಹಿಡಿದು ಮತ್ತೆ ನೀವು ಎದ್ಕೊಂಡು ಎಲ್ಲೂ ಹೋಗಬೇಡ, ಆಯ್ತಾ? ಯಾಕೆ ಬೇರೆ ಎಲ್ಲ ಧೈರ್ಯ ಮಂತ್ರಿಗಳೇ ಬಂದು ಹೇಳ್ತಾರೆ ಧೈರ್ಯವಾಗಿರು ಅಂತ ಹೇಳಿ ಅಂತ. ಧೈರ್ಯವಾಗಿರಮ್ಮ, ಎದುರುಕೊಂಡು ಓಡೋಣ ಅಂತ ಏನಿದೆ?
ಅವನು ಕಾರ್ಪೊರೇಟರ್ ಥ್ರೆಟನ್ ಅಂತ ಎದುರು ಬಿಟ್ಟವ್ರೆ ಫ್ಯಾಮಿಲಿ.
ಏನು ಹೆದರಕ್ಕೆ ಹೋಗ್ಬೇಡ, ಆಯ್ತಾ? ಧೈರ್ಯವಾಗಿರು. ಹಂಗೇನಾದ್ರೆ ನನಗೆ ಫೋನ್ ಮಾಡು, ನಾನು ನಂಬರ್ ಕೂಡ ಕೊಟ್ಟಿರ್ತೀನಿ.
ಕೊಡ್ತೀನಿ.
ಕೊಡ್ತಾರೆ ನಂಬರ್ ಇದೆ.
Sir, physician sir.
It's fine, right? Nothing.
He is a systemic hypertension, sir. His BP is under control. Yesterday he didn't get sleep.
ಎಷ್ಟು ವಯಸ್ಸು? ಇನ್ನು ಹುಡುಗಿದ್ದಂಗೆ ಇದು ಹೆಂಗೆ ಯಾಕೆ ಮಾಡಕತ್ತಿ? ಹಾಂ, ಧೈರ್ಯ ತಗೋ, ಮಾಡಬಾರ್ದು. ಸರಿಗಿದೆ ಮೊಬೈಲ್.